ನಮಸ್ಕಾರ ವೀಕ್ಷಕರೇ, SCN ಟಿವಿಗೆ ಸ್ವಾಗತ. ಇದು ಸುದ್ದಿಗಳ ಲೋಕ.
ತಾಳಿಕೋಟೆ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯಲ್ಲಿ 4 ದಶಕಗಳ ಉಜ್ವಲ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಶ್ರೀಯುತ ಭೀಮನಗೌಡ ಹಾದಿಮನಿಯವರಿಗೆ ತಾಳಿಕೋಟಿ ಘಟಕದ ವತಿಯಿಂದ ಭಾವಪೂರ್ಣ ವಿದಾಯ ನೀಡಲಾಯಿತು. ಮುದ್ದೇಬಿಹಾಳದಲ್ಲಿ 15 ವರ್ಷ ಚಾಲಕರಾಗಿ ಕಾರ್ಯನಿರ್ವಹಿಸಿ ಬಳಿಕ ಇನ್ಕಲ್ ಘಟಕದಲ್ಲಿ 4 ವರ್ಷ ಸೇವೆ ಸಲ್ಲಿಸಿದ ಭೀಮನಗೌಡ ಅವರು ನಂತರ ತಾಳಿಕೋಟಿ ಘಟಕಕ್ಕೆ ವರ್ಗಾವಣೆಯಾಗಿ ಯಾವುದೇ ಕಪ್ಪು ಚುಕ್ಕೆಯಿಲ್ಲದ ಮಾದರಿ ಸೇವೆ ಸಲ್ಲಿಸಿದ್ದಾರೆ. ಅವರ ಅಪರೂಪದ ನಿಷ್ಠೆ ಹಾಗೂ ಸೇವಾಭಿಮಾನಕ್ಕಾಗಿ ಇವರಿಗೆ ಜಿಲ್ಲಾಧಿಕಾರಿ ವಿಜಯಪುರ ಅವರಿಂದ ಪ್ರಶಸ್ತಿ ಲಭಿಸಿದ್ದು, 15 ವರ್ಷಗಳ ಅಪಘಾತರಹಿತ ಚಾಲನೆಯಿಂದ ರಾಜ್ಯ ಸರ್ಕಾರದಿಂದ ಮುಖ್ಯಮಂತ್ರಿಗಳ ಬಂಗಾರದ ಪದಕ ಮತ್ತು ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. 2008ರಲ್ಲಿ ಚಾಲಕ ಮತ್ತು ಬೋಧಕರಾಗಿ ಪದೋನ್ನತಿ ಪಡೆದ ಇವರಿಗೆ ಇಂಧನ ಉಳಿತಾಯಕ್ಕಾಗಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಸಂಸ್ಥೆಯಿಂದ ಸನ್ಮಾನ, ಕೇಂದ್ರ ಸರ್ಕಾರದ PCRA ಪ್ರಶಸ್ತಿ, ಟಾಟಾ ಕಂಪನಿಯಿಂದ ಹೈ ಮೈಲೇಜ್ ಪ್ರಶಸ್ತಿಗಳನ್ನು ಲಭಿಸಿವೆ. ಇವರು ಒಟ್ಟು 21 ಪ್ರಶಸ್ತಿಗಳನ್ನು ತಮ್ಮ ಸೇವಾವಧಿಯಲ್ಲಿ ಗಳಿಸಿ ಸೇವಾ ಪಥದಲ್ಲಿ ಮಾದರಿಯಾಗಿದ್ದಾರೆ ಎಂದು ತಾಳಿಕೋಟಿ ಘಟಕದ ವ್ಯವಸ್ಥಾಪಕರು ತಿಳಿಸಿದರು. ಇವರ ನಿವೃತ್ತಿ ಸಮಾರಂಭವನ್ನು ತಾಳಿಕೋಟಿ ಘಟಕದ ಸಭಾಭವನದಲ್ಲಿ ವಿಜೃಂಭಣೆಯಿಂದ ಆಯೋಜಿಸಲಾಗಿದ್ದು, ಎಲ್ಲ ಸಿಬ್ಬಂದಿಗಳು ಹಾಗೂ ಬಂಧುಮಿತ್ರರು ಭೀಮನಗೌಡರ ಭವಿಷ್ಯದ ಜೀವನ ಸುಖಮಯವಾಗಿರಲೆಂದು ಹಾರೈಸಿದರು. ವರದಿ ಸಂಗನಗೌಡ ಗಬಸಾವಳಗಿ, SCN TV news, Talikoti.
ಹಾದಿಮನಿಯವ್ರ ಬಗ್ಗೆ ಅವರು ಎಷ್ಟು ವರ್ಷ ಸರ್ವಿಸ್ ಮಾಡ್ರೆ ಅಷ್ಟು ಅವಾರ್ಡ್ ತಗೊಂಡ್ರೆ ಅಂತ ಹೇಳ್ಬೋದು. ಯಾಕಂದ್ರೆ ಸುಮಾರು 21 ಅವಾರ್ಡನ್ನು ಅವರು ತೆಗೆದುಕೊಂಡಿದ್ದಾರೆ. ಅದರಲ್ಲಿ silver medal, gold medal, IOC award ಬಂದಿದೆ, ಟಾಟಾ ಕಂಪ್ನಿ high mileage award ಬಂದಿದೆ. ನಮಗೆ ಉಳಿದು ಇನ್ನೂ KMPL award ಸೇರಿದಂತೆ PCRA ಅಂದರೆ ನಮ್ಮ ಒಂದು ಸರ್ಕಾರದಿಂದ ಹೆಚ್ಚು ಇಂಧನ ಉಳಿತಾಯ ಮಾಡುವಂಥ ಘಟಕಗಳಲ್ಲಿ ಸೇವೆ ಸಲ್ಲಿಸುವಂಥ ಸಿಬ್ಬಂದಿಗಳಿಗೆ ಕೊಡ್ತಕ್ಕಂಥ ಅವಾರ್ಡನ್ನು ಕೂಡ ಅವರು ಪಡ್ಕೊಂಡಿದ್ದಾರೆ. ಈ ಒಟ್ಟು 21 ಅವಾರ್ಡ್ಗಳನ್ನು ನಮ್ಮ BM ಹಾದಿಮನಿಯವರು ತೆಗೆದುಕೊಂಡ್ರೆ, ನಮ್ಮ ಸಗರು ನಮ್ಮ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಅಜರಾಮರಗೊಳಿಸಿದ್ದಾರೆ ಅಂತ ಹೇಳಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಎಲ್ಲರೂ ಎಲ್ಲರೂ ನಿವೃತ್ತಿ.
ನೋಡಿ ನನಗೆ ತುಂಬ ಖುಷಿಯಾಯಿತು.
ಯಾಕೆ ಅಂತಂದರೆ ಇಲ್ಲಿ ನಾನು ಬಹುಶಃ ಇಷ್ಟು ಅಭಿಮಾನಿಗಳು ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಇಷ್ಟೊಂದು ಅಭಿಮಾನಿಗಳು ಅದಾರಂತ ನನಗೆ ಇಲ್ಲಿ ಬಂದಿದ್ದು ಭಾಳ ಆಶ್ಚರ್ಯ ಆಯಿತು. ನಾನು ಭಾಳಷ್ಟು ನಿವೃತ್ತಿ ಕಾರ್ಯಕ್ರಮಗಳನ್ನು ನೋಡಿದ್ದೀನಿ, ಆದರೆ ಈ ಥರ ಹಾದಿಮನಿಯವರಾಗಲಿ ಸಗರವರಾಗಲಿ ನಿಮ್ಮೆಲ್ಲರ ಒಂದು ಸ್ನೇಹ ಸಂಪಾದನೆ ಮಾಡಿದ್ದು ಭಾಳ ನನಗೆ ಖುಷಿ ಕೊಡ್ತದೆ. ಒಬ್ಬ ವ್ಯಕ್ತಿ ಅಪಾಯಿಂಟ್ ಆದಮೇಲೆ ನಾನಾ ಹುದ್ದೆಗಳಲ್ಲಿ ಅಥವಾ ನಾನಾ ಘಟಕಗಳಲ್ಲಿ ನಾನಾ ಸ್ಥಳಗಳಲ್ಲಿ ಕೆಲಸ ಮಾಡ್ತಾರೆ. ಆದರೆ ಎಲ್ಲ ಸ್ಥಳಗಳಲ್ಲಿ ಹೋದಾಗ ಅವರಲ್ಲಿ ಎಲ್ಲರನ್ನೂ ಹಚ್ಕೊಂಡು ಸ್ನೇಹಿತರಾಗಿ ಮಾಡಿಕೊಂಡು ಅವ್ರೇನು ಬಾಳೋದಿದೆಯಲ್ಲ, ಅದೇ ನಿಜವಾದ ಒಂದು ನಮ್ಮ ವೃತ್ತಿ ಜೀವನ ಅಂತ ನಾ ಹೇಳ್ಬೋದು. ನಾವು ಎಲ್ಲಿ ಹೋದಲ್ಲಿ ನಮ್ಮ ಮಟ್ಟಕ್ಕೆ ನಾವಿದ್ದು ನಮ್ಮ ಕೆಲಸ ನಾವೇ ಮಾಡಿದ್ರೆ ಇನ್ಸ್ಟ್ರಕ್ಟರ್ ಆಗಿ ಕೆಲಸ ಮಾಡೋದು. ಭಾಳ ಜನಕ್ಕೆ ಹೊರಗಿನಿಂದ ಬಂದವರಿಗೆ KMPL instructor ಅಂದ್ರೆ ಏನು ಅಂತ ಗೊತ್ತಿಲ್ಲ. ಆ ಹುದ್ದೆ ಯಾಕೆ ನಮ್ಮ ಸಂಸ್ಥೆಯಲ್ಲಿ ಬಂತು ಅನ್ನೋದು ಗೊತ್ತಿಲ್ಲ. KMPL instructor ಅಂದರೆ ಒಬ್ಬ ಹಿರಿಯ ಚಾಲಕರನ್ನ ಉಳಿದ ಚಾಲಕರಿಗೆ ತರಬೇತಿ ಕೊಡ್ಲಿಕ್ಕೆ ನಿಯೋಜನೆ ಮಾಡಿರ್ತೀವಿ ನಾವು. ಯಾಕೆ ಅವ್ರನ್ನೇ ಆರಿಸ್ತೀವಿ ಅಂತಂದ್ರೆ ಅವರಲ್ಲಿ ಅಂಥ ಅನುಭವ ಇದೆ. ಅವರ ವೃತ್ತಿ ಜೀವನದಲ್ಲಿ ಸುಮಾರು ಅವರೊಂದು 21 ಅವಾರ್ಡ್ ತೊಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಅಪಘಾತ ರಹಿತ ಚಾಲನೆ ಮಾಡಿದ್ದಕ್ಕಾಗಿ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಕೊಡ್ತೀವಿ. ಅದಕ್ಕೂ ಕೂಡ ಅವರು ಅರ್ಹರಾಗಿದ್ದಾರೆ, ಪಡೆದಿದ್ದಾರೆ. ಅದೇ ರೀತಿ 7 ವರ್ಷ ಸತತವಾಗಿ ನಾವು ಯಾವ ಚಾಲಕರು ಅಪಘಾತ ಮಾಡದೆ ಚಾಲನೆ ಮಾಡ್ತಾರಲ್ಲ ಅಂಥವ್ರಿಗೆ ನಾವು ಬೆಳ್ಳಿಯ ಪದಕವನ್ನು ಕೊಡ್ತೀವಿ. ಅದನ್ನು ಕೂಡ ಅವ್ರು ಪಡೆದಿದ್ದಾರೆ. ಅಷ್ಟೇ ಅಲ್ಲ, ತಾಳಿಕೋಟಿ ಘಟಕ ಅತ್ಯುತ್ತಮ KMPL ಸಾಧನೆ ಮಾಡಿದ್ದಕ್ಕಾಗಿ ಕೇಂದ್ರ ಸರ್ಕಾರದಿಂದಲೂ ಕೂಡ ಅವರು PCRA ಅವಾರ್ಡನ್ನು ಪಡೆದಿದ್ದಾರೆ. ಅದೇ ರೀತಿ ಸಗರ್ ಅವರ ಜೀವನ ಚರಿತ್ರೆಯನ್ನು
KSRTC ಒಂದು ಹ್ಯಾಬಿಟ್ ಏನಂತಂದ್ರೆ ಒಟ್ಟು ಮಂದಿ ಬೇಕು ಜಾಸ್ತಿ ಮಾತಾಡೋಕೆ, ಬಟ್ ಕೆಲಸ ಬೇಕು. ಯಾಕಂದ್ರೆ ಇಷ್ಟು ದಿನ ದುಡ್ದು ದುಡ್ಡು ದುಡಾಗ್ಬಿಟ್ಟಿರ್ತವ್ರಿಗೆ ಏನಾಗಿದೆ ಅಂತಂದ್ರೆ ಹಳ್ಳ್ಯಾಗ ಖಾಲಿ ಕುಂತವ್ರು ಖಾಲಿ ಕುಂತಿರ್ತಾರೆ ನೋಡ್ರಿ. ಎಲ್ಲಿ ಮುಂಜಾನೆ ಬರೋ ಮುಂದೆ ಖಾಲಿ ಕುಂತಿರ್ತಾರೆ, ಕಟ್ಟಿಗೆ ಚಾ ಕುಡಿದು ಕುಂದ್ರುದು, ಮತ್ತು ಕೆಲಸ ಮುಗಿಸಿ ಹೇಳಿರ್ತಾರೆ ಅವ್ರು ಆಡ್ತಾರೆ, ಮತ್ತೆ ಅಲ್ಲೇ ಕುಂತು ಚಾ ಕುಡಿತಿರ್ತಾರೆ ಅವರು. ಹಂಗೆ ನಮ್ಮ ಮಂದಿಗೆ ಏನಾಗಿರ್ತಂದ್ರೆ ಕೆಲಸ ಮಾಡಿ ದುಡ ಬಿಟ್ಟಿರ್ತೈತಿ. ಯಾವಾಗಲೂ ಕೆಲಸ ಬೇಕು. ಈ ರಿಟೈರ್ಡ್ ಆಗ್ತಾರಂದ್ರೆ ಬೇಜಾರಾಗುತ್ತದ. ಅಂದ್ರೆ ಬೇಜಾರು ಏನು, ಕೆಲಸ ಇಲ್ಲಾರ್ದ ಸ್ವಲ್ಪ ಏಕಾಂಗಿತನ ಅನಿಸುತ್ತೆ ಅವ್ರಿಗೆ. ಅದಕ್ಕೆ ನೀವು ನಮ್ಮ ಗುರುಗಳು ಹೇಳಿದಾಗ ಸ್ವಲ್ಪ ಫ್ಯಾಮಿಲಿ ತಗೊಂಡು ಟೂರ್ ಗೀರ್ ಮಾಡ್ರಿ ಅಂತ ಹೇಳಿ ತಾವು ದಯವಿಟ್ಟು ಇಬ್ಬರು ಹಿರಿಯ ಚಾಲಕರಿದ್ದೀರಿ. ಯಾವುದೇ ಒಂದು ನಿಮಗೆ ಬೇಜಾರಾದ್ರೆ ನಮ್ಮ ಕಡೆ ಬರೀ, ಒಂದು ತಾಸು ಟೈಮ್ ಪಾಸ್ ಮಾಡಿ ಹೋಗ್ತೀವಿ, ನಾವು ಖಾಲಿ ಇರ್ತೀವಿ. ಸ್ವಲ್ಪ ಒಂದು ತಾಸು ನಿಮ್ಮ ಅನುಭವ ನಮ್ಮ ಅನಿವಾರ್ಯ. ನಮ್ಗೆ ಏನಾಗಿದೆ ಅಂತಂದರೆ ಮನುಷ್ಯನ ಸ್ವಭಾವ ಹೆಂಗೆ, ಮೊದಲು ಕೆಲಸ ಮಾಡೋ ಮುಂದೆ ಏನಂತಿರ್ತೀವಿ ಅಂತಂದ್ರೆ ಯಾವ ದೊಡ್ಡ ನೌಕರಿ ಮುಗಿಲಿ ಅಂತಿರ್ತೀವಿ.
ನೌಕರಿ ಮುಗಿದ ಕೂಡಲೇ ಅವ್ನು ಯಾಕೆ ನೌಕರಿ ಮುಗಿತು ಅಂತಿರ್ತೀವಿ, ಮನುಷ್ಯನ ಸ್ವಭಾವ. ಆ ದೃಷ್ಟಿಯಿಂದ ಎಲ್ಲ ಬರ್ತಕ್ಕಂಥ ದಿನಗಳಲ್ಲಿ ತಮಗೆಲ್ಲನೂ ಒಳ್ಳೇದಾಗ್ತದೆ ಗ್ಯಾರಂಟಿ. ತಾವೆಲ್ಲ ಒಂದು ಸುಖಮಯ ಜೀವನ ಕಳೀತೀರಿ ಅಂತ ಈ ಸಂದರ್ಭ ಆಶಿಸುತ್ತಾ, ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳಿ ಇಲ್ಲಿವರೆಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಾಗ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಮಮ್ಮಿ, ಇದು ಕೈಯಾಗ ಹಿಡ್ಕೊ. ಕೊಟ್ಟಿದ್ದದು ಯಾರೋ ಕೊಟ್ಟಾರ ಆಲ್ರೆಡಿ. ಇದು ಕೈಯಾಗ ಹಿಡ್ಕೊಂಡು ಹಚ್ಬೇಕಲ್ಲ. ಅದು ಅವ್ರಿಗೆ. ಏ ಚಂದ ನಿಂದ್ರಿ, ಎಲ್ಲ ನಿಂದ್ರ ಹಂಗೆ.
ಅಕ್ಕ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಇಲ್ಲ ನೋಡ್ರಿ, ಇಲ್ಲಿ ಇಲ್ಲಿ. ನೀ ಯಾಕೆ ನಡ್ಬಾರ?
ಆಯ್ತು, ತೆಗಿ, ತೆಗ್ದೀನಿ. ಅಪ್ಪ, ನೀ ಸೈಡ್ ಸರಿ, ಸೈಡ್ ಸರಿ, ಸೈಡ್ ಸರಿ, ತೆಗ್ದೀನಿ ಬಾ. ಅವ್ರಿಬ್ರದ್ದು ವಿಜು ಸೈಡ್ ಸ್ಲೋ ಮಾಡು ಮಾಮ. ಸರಿ.
ರೈಟೇ ಇರಲ್ಲ.
ಸರಿ ನೀನು ಬಸ್ಸು ಮಾಮ, ಅಲ್ಲಿ ಕೂತು ಬಿಡು ನೀ.
ನೋಡ, ನಡಬರ್ಕ್ ನಿಂತು.